ಏ ಪ್ರತಿಭಾ, ಬೇಸಿದ್ದ ನೋಡು, ಸುಮ್ಗಿತ್ ಬಿಡ್ತೀನಿ. ಅದನ್ ಬಿಟ್ಟು ಸೂಜಿನ ಅನುಮಾನಿಸೋದು, ಆತರ ಈ ತರ ನಾಟಕ ಮಾಡೋದು ಮಾಡಿಯಾ ಅಂದ್ರ ಒದ್ದಿಕ್ ಬಿಡ್ತಾನೆ ನಿನ್ನ. ಏನ್ ಅನ್ಕೊಂಡಿ? ಅವಳು ಹೇಳಕತ್ತಿಲ್ಲ ನಾನೇ ಅದಕ್ಕೆ ತಂದೆ ಅದಕ್ಕೆ ತಂದೆ ನಾನೇ ಅಂತೇಳಿ ಎದಕ್ಕೆ ಈ ತರ ನಾಟಕ ಮಾಡ್ತೀಯಾ?
ರೀ, ನಾನೇನು ನಿನ್ ಜೀವನ ಹಾಳಾಲಿ ಅಂತ ಹೇಳ್ತಿಲ್ಲ. ಮಗು ಆಗ್ತವೆ ನಮಗೂ, ಅದನ್ ಬಿಟ್ಟು ಬೇರೆ ಬೇರೆಯವ್ರು ಯಾರೋ ಉಡ್ಸಿರೋ ಮಗು ತಂದೆ ಆಗಿ ಮಗು ಉಡ್ಸಿರೋರ್ಗ ನೀವು ತಂದೆ ಆಗಕ್ಕೆ ಹೋಗಿದ್ದೀರಲ್ಲ, ನಿಮ್ಗೊಂಚೂರು ಅರ್ಥ ಆಗಲ್ಲ? ಆ ಮಗುಗೆ ತಂದೆ ನೀವಲ್ಲ ಕಣ್ರಿ, ಅವಳು ಯಾಮಾರಿಸಕತ್ತಾಳ. ನೀವಲ್ಲ ನೀವಲ್ಲ ನೀವಲ್ಲ.
ಏಯ್, ಎಷ್ಟ್ ಸಲ ಹೇಳೋದು? ಅವಳು ಅಷ್ಟು ಕಣ್ಣೀರ್ ಹಾಕೊಂಡು ಹೇಳ್ತಾವಳೆ, ನಮ್ಮ ಮಾವನೇ ಕಾರಣ ನಮ್ಮ ಮಾವನೇ ಅಂತೇಳಿ ಆ ಸಾವುಕಾರಂಗೂ ಇವಳಿಗೂ ಸಂಬಂಧ ಕಟ್ತೀಯ. ನಾನು ಅವತ್ತು ಹೋಗಿದ್ದಾಗ್ಲೇ ಒಂದಿನ ಸಾವುಕಾರ ಇವಳು ಕೈ ಹಿಡ್ಕೊಂಡು ಹೇಳ್ತಿದ್ದ, ಅವಾಗ್ಲೇ ನಾನು ನೋಡಿ ಚೆನ್ನಾಗಿ ಬೈದ್ ಕಳ್ಸಿದೆ ಯಪ್ಪಂಗ, ಆ ಥರ ಎಲ್ಲ ಮಾಡ್ಬೇಡ ಬಿಡ್ಬೇಡ ಅಂತೇಳಿ. ಈಗ ನನ್ನ ಲವರ್ ಮೇಲೆ ನನ್ನ ಮತ್ತೆ ಮಗಳು ಹೆಂಗೋ ಇಟ್ಕೊಂಡು ಮಗು ಆಗ್ತೈತಲ್ಲ ಅಂತ ಉರಿಯಲ್ಲ ನಿನ್ಗೆ, ಅದಕ್ಕೆ ಈ ತರ ಆಡ್ತಿದ್ಯಾ?
ಹೌದೌದು ಉರಿತೈತೆ. ಏನ್ ತಣ್ಣೀರ ಕೊಡ್ತೀಯನ ಬಂದು? ಅದಕ್ಕಿಂತ ಮಾತಾಡ್ತಿ? ನೀನ್ ಮಾಡಿರೋ ನಾಟಕಕ್ಕ ನನ್ಗೆ ಮೈಯೆಲ್ಲ ಒಳಗಿಂದ ಉರಿಯಕತ್ತಾವ.
ಏನೇ ಆಗ್ಲೆಲ್ಲ ಮಾತಾಡ್ತೀರ ನೀನು, ಈ ತರನೇ ಆಡ್ತಿರ್ತೀಯ. ಎಷ್ಟೇ ಕೊಬ್ಬು ನಿನ್ಗೆ. ಮನ್ಯಾಗ ಅಡ್ಗೆ ಗಿಡ್ಗೆ ಮಾಡ್ಕೊಂಡು ತಿನ್ಕೊಂಡು ಬಿತ್ಕೊ ಅಂದ್ರೆ ಏನ್ ನಾಟಕ ಮಾಡ್ತೀಯ? ನಾನೇನೋ ಮಕ್ಳಾಗಿಲ್ಲ ಅಂತ ಏನಾರು ಓಡಿಸ್ಬಿಟ್ಟಿನಿ ನಿನ್ನ? ಮನ್ಯಾಗ ಇಟ್ಕೊಂಡಿಲ್ಲ, ಮನ್ಯಾಗ ಅಡ್ಗೆ ಮಾಡ್ಕೊಂಡು ಚೆನ್ನಾಗಿರು, ಒಡವೆ ವಸ್ತ್ರ ಎಲ್ಲ ಮಾಡಿಸ್ಕೊಟ್ಟಿನಿ ನಿನ್ಗ. ಮಕ್ಳಾಗಿಲ್ಲ ಅಂದ್ರು ಪ್ರತಿಯೊಂದು ಮಾಡಿಸಿಟ್ಟಿನಿ. ಏನೇ ಬಂದಿರೋದು ನಿನ್ಗೆ? ಹಾ, ಸೂಜಿನೇ ಮನೆ ಬರ್ಬೇಡ ಅಂತ ಹೇಳ್ತೀಯ. ಆಕಿನ ಮನೆ ಒಳಗೆ ಕರ್ಕೊಂಡು ಹೋಗ್ತೀನಿ ನೋಡು, ಉರ್ಕೊಂಡು ಸಾಯಿ ಇವತ್ತು ನೀನು.
ನೋಡು ಮಮ್ಮ, ಅಷ್ಟೊತ್ತಿಂದ ಅದನ್ನೇ ಹೇಳಕತ್ತಾನೆ, ಸಾವುಕಾರಂಗೂ ನಿಂಗೂ ಸಂಬಂಧ ಐತೆ, ಈ ಮಗುಕ್ಕೆ ಸಾವುಕಾರನೇ ಕಾರಣ, ಹಾಗೆ ಹೀಗೆ ಅಂತೇಳಿ. ಈ ಲಕ್ಷ್ಮಿ, ಈ ಭಾಗ್ಯ, ಇವು ಪ್ರತಿಭಕ್ಕ ಎಲ್ಲರೂ ಹೆಂಗೆ ಜಗಳ ಮಾಡ್ತಿದ್ದಾರೆ. ಅಯ್ಯೋ, ನಾನು ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಮಮ್ಮ, ನಾನಂತೂ ಇರಲ್ಲ ಈ ಥರ ಆಗ್ಬಿಟ್ರೆ.
ನೀನ್ ಯಾಕೆ ಸೈತೀಯ ಸೂಜಿ? ನೀನು ನನ್ನ ಮಗುಗೆ ತಾಯಿ ಆಗ್ತಿದ್ಯಾ? ಬಾ ಮನೆಗೆ ಹೋಗೋಣ ನಾವು ಒಳಕ. ಇವಳು ಹೆಂಗಾರು ಮಾಡ್ಕೊಳ್ಳಿ, ಇವಳಿಗೆ ಉರ್ದು ಉರ್ದು ಮುಚ್ಕೊಂಡು ಕುಂತ್ಕೊಂತಾಳೆ. ಮಗು ಆಗ್ತೈತಲ್ಲ ಅದಕ್ಕೆ ಉರ್ಕೊಂಡಿತ್ತಲ್ಲ ಹೇಳಕತ್ತಾವಳೆ ಕಣ. ಬಾ.
ರೀ, ನನ್ನ ಮಾತು ನಂಬ್ರಿ, ಇವಳು ಕದ್ಬಸ್ರಾಗಿದ್ದಾಳೆ ರೀ, ನಿಮ್ಗೆಲ್ಲ ಆಗಿರೋದು. ನಾನು ನಿಜ ಹೇಳ್ತಿದ್ದೀನಿ ರೀ, ಇವಳು ಮನೆ ಹಾಳು ಮಾಡಕ್ಕೆ ಬರ್ತಿರೋದು ಮನೆಗೆ. ನೀವು ಚೆನ್ನಾಗಿ ಬೇಸ್ ದುಡಿತೀರ, ನಿಮ್ಮ ಹತ್ರ ಕಿತ್ಕೊಬೇಕು ಹಾಗೆ ಹೀಗೆ ಅಂತೇಳಿ ಬರ್ತಿರೋದು. ಇವಳು ನಿಜವಾಗ್ಲೂ ನಾಟಕ ಮಾಡ್ತಿದ್ದಾಳೆ ರೀ. ಬೇಕಾರೆ ಬೇಕಾರೆ ತ- ತಕೊಳ್ಳಿ ಈ ಫೋನ್ ನೋಡಿ.
ಕೊಡೈಲಿ ಕೊಡೈಲಿ ಫೋನ. ಈ ಫೋನಲ್ಲಿ ಏನೋ ಐತೆ ಐತೆ ಅಂತ ತಾನೇ ನಾಟಕ ಮಾಡ್ತಿರೋದು ನೀನು. ಇರು, ಈ ಫೋನ್ಗೆ ಐತೆ.
ಅಯ್ಯೋ ಅಯ್ಯೋ, ನಮ್ಮ ಅಪ್ಪ ಅಮ್ಮ ಅಪ್ಪ ಕೊಟ್ಟಿದ್ದ ಫೋನ್, ಕೊಡ್ಸಿದ ಫೋನ್ ಹೊಡ್ದಾಕ್ಬಿಟ್ಟಲ್ಲ ಮನೆ ಹಾಳ ನೀನು. ಈಗ ನನ್ನ ಫೋನ್ ಹೊಡ್ದಾಕಿದ್ರೇನು ಭಾಗ್ಯಕ್ಕನ ಹತ್ರ ಐತೆ, ಈ ಬೇಕಾದ್ರೆ ಈಸ್ಕೊಂಡು ನೋಡು.
ಅದ್ ಯಾವ ಭಾಗ್ಯ, ಯಾವ ಸೌಭಾಗ್ಯನೋ, ಯಾವ ದರಿದ್ರ ಭಾಗ್ಯನೋ ಈಸ್ಕಳ ಅವಳ ಹತ್ರನೇ. ಅವಳ ಫೋನ್ ಇದೇ ತರ ಹೊಡ್ದಾಕ್ತೀನಿ, ಅವಾಗ ಬುದ್ಧಿ ಕಲಿತಾಳ ಅವಳು. ಇನ್ನೊಂದ್ಸರಿ ಯಾರ ಮನೇನೂ ಹಾಳು ಮಾಡಕ್ ಬರ್ಬಾರ್ದು ಅಂತೇಳಿ ಹೇಳ್ತಿಲ್ಲ ಅವಳು ಅಷ್ಟೊತ್ತಿಂದ. ಯಾವಳ್ದ ಫೋನಲ್ಲಿ ರೆಕಾರ್ಡ್ ಕಳ್ಸ್ಬಿಟ್ಟವಳಂತೆ, ಅವಳ ಫೋನಿಗೂ ಕಳ್ಸೋಳಂತೆ ಇವಳು. ನಮ್ಮ ಮನೆ ಮಾನ ಮರ್ಯಾದೆ ತೆಗಿಯಕ್ಕೆ ಹುಟ್ಟಿದ್ಯಾ ನೀನು? ಹಾ, ಆ ಹುಡುಗಿ ಏನೋ ಪ್ರೆಗ್ನೆಂಟ್ ಎರಡು ತಿಂಗಳು ಅಂತ ಹೇಳಕತ್ತಾಳ, ನನಗೆ ಆಗಿರೋದು ಅಂತ ಹೇಳ್ತಾವಳೆ. ನೀನ್ ಅದನ್ ಬಿಟ್ಟು ಹೆಂಗೋ ಮಗು ಆಗ್ತೈತಲ್ಲ ಮನೆಗೊಂದು ಅನ್ನೋದ್ ಬಿಟ್ಟು ನೀನ್ ಈ ತರ ನಾಟಕ ಮಾಡ್ತಿದ್ಯಾ? ಅದ್ಯಾರೇ ಭಾಗ್ಯ, ದರಿದ್ರ ಭಾಗ್ಯ, ಕೊಡ ಇಲ್ಲಿ ಮೊಬೈಲು.
ಅಯ್ಯೋ ಭಾಗ್ಯಕ್ಕೆ, ನಿನ್ ಫೋನ್ ಹಿಂಗೆ ಹೊಡೆದಾಕ್ಬಿಡ್ತಾನೆ ಇವಯ್ಯ. ಏನಾದ್ರೂ ಸುಳ್ಳು ಹೇಳೆ, ನನ್ನ ಹತ್ರ ಇಲ್ಲ ಅಂತ ಹೇಳಿ. ಬೇಕಾದ್ರೆ ಪ್ರತಿಭನ ಹತ್ರ ಹೆಂಗಾರು ಮಾತಾಡ್ಕೊಂಡ್ ಬಜಾಯಿಸ್ಕೊಂಬೋದು. ಅವ್ಳ ಫೋನ್ ರೆಡಿ ಮಾಡ್ಕೊಂಡ್ಮೇಲೆ ಬೇಕಾದ್ರೆ ಕಳಿಸ್ಬೋದು, ಹೇಳೆ.
ಅಯ್ಯೋ ಅಣ್ಣ, ನನ್ನ ಹತ್ರ ಯಾವ ವಿಡಿಯೋನ ಇಲ್ಲ ಅಣ್ಣ, ನಾನು ಯಾವ ವಿಡಿಯೋನ ಇಟ್ಕೊಂಡಿಲ್ಲ, ಬೇಕಾ ಕೇಳಿ ಬೇಕಾರೆ.
ಇಲ್ಲ ಮಾವ, ಅಷ್ಟೊತ್ತಿಂದನವೇ ಈ ಭಾಗ್ಯಕ್ಕನ ಲಕ್ಷ್ಮಕ್ಕನವೇ ನಾನೇ ವಿಡಿಯೋ ಇಟ್ಕೊಂಡಿದ್ದೀನಿ, ನಾನೇ ಮಾಡಿ ಪ್ರತಿಭಕ್ಕಂಗೆ ಕಳ್ಸಿರೋದು ಹಾಗೆ ಹೀಗೆ ಅಂತೇಳಿ ಎಷ್ಟು ಸುಳ್ಳು ಹೇಳ್ತಿದ್ರು ಗೊತ್ತಾ? ಇವ್ರ ಹತ್ರ ವಿಡಿಯೋ ಇದೆ ಅಂತೆ ಬಾವ, ಏನಿದೆ ಏನು ಬಿಟ್ಟಿದೆ ನನಗೂ ತೋರಿಸು ಅಂತ ಹೇಳು ಮಾವ. ಇವರು ಇಲ್ದರದೆಲ್ಲ ಬ್ಲ್ಯಾಕ್ ಮೇಲ್ ಮಾಡಬೇಕು, ನಾನು ಇಲ್ಲಿಂದ ಓಡಿಸ್ಬೇಕು ಅಂತ ಮಾಡಿದ್ದಾರೆ, ಹೇಳು ಮಾವ ನೀನೇ.
ಮನೆಯಾಳ್ ಮುಂಡೆ ಮಾಡಿರೋದೇ ಅಲ್ಕತ್ ಕೆಲಸ ಅಂತೆ, ಆದ್ರೆ ಹಾಕೊಡೋದು ನೋಡಿ ಯಾವ ತರ ಹಾಕೊಡ್ತಾಳೆ. ನೀನ್ ಉದ್ದಾರ ಆಗಲ್ಲ ಕಣೆ ಸೂಜಿ, ನೀನ್ ಸೂಜಿನ ನಿನ್ಗೆ ಚುಚ್ಕೊಂತೀಯ ನೋಡು, ನೀನೇ ಚುಚ್ಕೊಂಡ್ ಸಾಯ್ತೀಯ ಒಂದಿನ. ಬೇವರ್ಸಿ ಥೂ, ಇಂಥ ಮುಂಡೆ ನಾನು ಎಲ್ಲೂ ಕಾಣಪ್ಪ, ಮೆಟ್ಟು ಮೆಟ್ಟಕ ಹೊಡ್ದು ಕಳ್ಸ್ಬೇಕಿಂತ ಲೌಡಿರ್ನ. ಎಂತ ನಾಟಕ ಮಾಡ್ಬಿಟ್ಲು ಆ ಹುಡುಗಿ, ಫೋನ್ ಹೊಡೆದಾಕಿಸ್ಬಿಟ್ಲು. ಈಗ ನನ್ನ ಫೋನ್ ಹೊಡೆದಾಕ್ಬಿಡ್ಲಿ, ವಿಡಿಯೋ ಸಿಗದೆ ಇರ್ಲಿ ಅಂತ ಹೆಂಗ್ ಮಾಡ್ತಾಳೆ ನೋಡು ಲಕ್ಷ್ಮಿ ಇವಳು.
ಹ್ಞೂ ಕಣೆ ಭಾಗ್ಯ, ಇವಳ್ದು ಎಂತ ಕಿತಾಪತಿ ಅಂತ ನನಗೂ ಗೊತ್ತೈತೆ. ಏನು ಗೊತ್ತಿಲ್ದರ ತರ ಜಾರ್ಕೊಳ್ಳೋದ್ ನೋಡ್ಕೊ ಈಗ. ಆಮ್ಯಾಗ ಮುಂದೆ ಒಂದಿನ ಸಿಗಾಕಂಡು ಸಿಗಾಕಂತಾಳ. ಪ್ರತಿಭನ ಹತ್ರ ಏನು ಗೊತ್ತಿಲ್ಲ ಅನ್ನೋ ತರ ಸುಮ್ನೆ ಇದ್ದು ಬಿಡು ಅನ್ನು. ಅವಾಗ ಅವಳೇ ಒಂದಿನ ಈ ರೊಕ್ಕ ಪಕ್ಕ ಎಲ್ಲ ಎತ್ಕೊಂಡು ಹೋಗಕ್ಕೆ ಪ್ಲಾನ್ ಆಗ್ತಾಳಲ್ಲ, ಇವಳು ಅಂತೂ ಬಾರಿ ಛತ್ರಿ ಇದ್ದಾಳ. ಅವಾಗ್ಲೇ ಗೊತ್ತಾಗೋದು ಇವ್ರಿಗೆಲ್ಲ, ಸುಮ್ನೆ ಬಿಡು. ಅವನ ಪರಮೇಶ್ವರಪ್ಪಂಗೆ ಈಗಾಗಿರೋದೆಲ್ಲ ನೋವು ಇನ್ನ ಆಗುತ್ತಾ ಬಾ. ಕಂಡರ್ ಮಕ್ಳನ್ನ ಇವ್ರ ಮಗು ಅಂತ ಒಪ್ಕೊಂತವನಲ್ಲ, ಅನ್ಭವಿಸ್ತಾನೆ ಬಾ.
ಏನ್ರೇ ಲಕ್ಷ್ಮಿ ಭಾಗ್ಯ, ನೀನ್ ಈ ತರ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣೆ. ಹಾ, ಎಂತ ಮುಂಟಿನ ಕೆಲಸ ಮಾಡ್ಬಿಟ್ರೆ ನೀವು. ನನ್ನ ಹತ್ರ ವಿಡಿಯೋ ಇದೆ ಅಂತೇಳಿ ನೀನೇ ನನಗೆ ಕಳ್ಸಿದ್ದು, ನಾನೇ ಪೂರ್ತಿ ವಿಡಿಯೋ ನೋಡಿದ್ದೀನಿ ಅದನ್ನ. ನಾನು ಪರಮೇಶಪ್ಪ ಬಂದಾಗ ತೋರ್ಸೋಣ ಇರು ಅಂತ ಅನ್ಕೊಂಡ, ಮಡಕೆಯವ್ರು ಬಂದ್ ಮಡಕೆಗೆ ಹೋದ್ನಲ್ಲ ಇನ್ನೂ ಬಂದಿಲ್ಲ ಬಿಡು ಅಂತೇಳಿ ಇವತ್ತು ತೋರ್ಸೋಣ ಅನ್ಕ ಅನ್ಕೊಂಡಿದ್ದೆ. ಎಲ್ಕಟ್ ಮುಂಡೆ ಇವತ್ತೇ ಬರ್ಬೇಕಾ ಬಂದು, ಅದು ಅಲ್ಲದೆ ನಾನು ಇಲ್ಲೇ ಇರ್ತೀನಿ, ಇದಕ್ಕೆಲ್ಲ ಕಾರಣ ಪರಮೇಶಪ್ಪನೇ ಹಾಗೆ ಹೀಗೆ ಅಂತೇಳಿ ನಾಟಕ ಮಾಡ್ತಾವಳೆ. ಇಂಥ ಟೈಮಲ್ಲೂ ಗೆಳತಿಗೆ ಆಗಲ್ವೇನ್ರಿ ನೀವು? ನಿಮ್ಮ ಬುದ್ಧಿನ ತೋರಿಸ್ಬಿಟ್ರಲ್ಲ. ಥೂ, ನಿಮ್ಮಂಥ ಮನೆಯಾಳಿರು ನನ್ನ ಸ್ನೇಹಿತೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ಕಣ್ರೆ. ಇನ್ನೊಂದ್ಸರಿ ನನ್ನ ಕಣ್ಮುಂದೆ ನಿಂತ್ಕೊಂಬೇಡ್ರೆ ಹೋಗ್ರೆ ರಂಡೆರ. ಥೂ, ಇನ್ನಂತವ್ರನ್ನ ನನ್ನ ಗೆಳತಿ ಅಂತ ಹೇಳ್ಕೊಂಡ್ನಲ್ಲ, ನನ್ನ ಚಪ್ಪಲಿ ತಗೊಂಡು ನನ್ನ ಬೂಟ್ ತಗೊಂಡು ನಾನೇ ಹೊಡ್ಕೊಬೇಕು. ಹೋಗ್ರೆ ಸುಮ್ಕೆ. ನಮ್ಮ ಮನೆ ಸರಿ ಮಾಡ್ತೀನಿ ಕಣ್ರೆ, ಹಾಗೆ ಹೀಗೆ ನಿನ್ನ ಜೀವನ ಸರಿ ಮಾಡ್ತೀನಿ ಹಾಗೆ ಹೀಗೆ ಅಂತೇಳಿ ಎಂಥ ಮುಂತಿನ ಕೆಲಸ ಮಾಡ್ಬಿಟ್ರೆ ನನ್ನ ಜೀವನಕ್ಕ. ಹೋಗ್ರೆ ಹೋಗ್ರೆ.
ಭಾಗ್ಯಕಯ್ಯ, ಇನ್ನು ನಮ್ಗೆ ಈ ಮನೆ ಹತ್ರ ಮರ್ಯಾದೆ ಇಲ್ಲ. ಅವಳೇ ಸ್ವಲ್ಪ ಸಮಾಧಾನ ಆದ್ಮೇಲೆ ಮಾತಾಡ್ತಾಳೆ. ಈ ಸೂಜಿದೇನ್ ನಡೀತೈತೆ ಇವಾಗ ನಡೀಲಿ, ನಾಳೆ ತಾನೇ ಇರೋದು, ಬಾ ಹೋಗೋಣ.
ನಡಿಯ ಒಳಗಡೆ ಪ್ರತಿಭಾ, ನಿನ್ನೊಂದು ಬೂಟ್ ಕಾಲಲ್ಲಿ ಒದ್ಬಿಡ್ತೀನಿ ನೋಡಿ ಇವತ್ತು. ಬೂಟ್ ಹೆಂಗಿದ್ರು ಕಾಲಾಗ ಹಾಕೊಂಡು ನೀನು ಅದ್ರಾಗ ಬೆಟ್ಟ ಹಂಗ್ ಹೊಡಿಯೋದು ನಿನ್ಗ. ರಂಡೆ, ಏನೇ ಅವ್ರ ಇವ್ರ ಮತ್ತೆ ಕಟ್ಕೊಂಡು ಆಡೋದು ನೀನು? ಹಾ, ಈ ತರ ಎಲ್ಲ ಕಲ್ತಿದ್ಯಾ ನೀನು? ನೋಡು, ಸರಿಯಾಗಿ ಬೂಟ್ ಹಂಡೆಲ್ಲ ಬಿಡ್ಸ್ಕೊಳ್ಳೋದು ನೀನು ಇಂಥ ನಾಟಕ ಮಾಡಿ ಅಂದ್ರ. ಹೋಗಿ ಒಳಕ. ಅವ್ರು ಹೇಳ್ಬಿಟ್ಟು ಅಂತ ಇವಳು ನನ್ನ ಹುಡುಗಿ ಮೇಲೆ ಅನುಮಾನ ಪಡ್ಕೊಂಡ್ಬಿಟ್ಲಂತೆ. ಮಕ್ಳ ಕಿತ್ಕೊಡಕ್ ಆಗಿಲ್ಲ ಅಂದ್ಮೇಲೆ ಇಂಥದ್ದೇ ಮಾತಾಡಿರೋದು ಬಿದ್ರಿರು. ಹೋಗಿ ಒಳಕ. ಏನು ನಿನ್ಗೆ ಎಲ್ಲ ಅಂತೇಳಿ ಮೊದಲನೇ ಹೆಂಡತಿ ಅಂತೇಳಿ ನಮ್ಮ ಸೂಜಿಗೂ ಒಂದ್ ರೂಪಾಯಿ ಕೊಡ್ದಂಗ ಬರೀ ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಕೊಂತ ನಿನ್ಗೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕಟ್ಕೊಂತ ಹೋದ್ರೆ ನೀನು ಈ ತರ ನಾಟಕ ಮಾಡ್ತೀಯ. ಹೋಗಿ ಒಳಕ. ನಿನ್ ಮೇಲೆ ಈ ಮನೆ ಜ ಯಜಮಾನಿ ಸೂಜಿನೇ ಆಗಿರ್ತಾಳ. ಇಡೀ ಸಂಬಳ ಅವಳಿಗೆ ಹೋಗುತ್ತಾ, ಇನ್ನೂರು ರೂಪಾಯಿ ಮಾತ್ರ ನೀನು ಕೊಡ್ತೀನಿ. ಅಡುಗೆ ಎಲ್ಲ ಮಾಡಾಕ್ಬೇಕು, ಕಾಯಿಗಡ್ಡೆಗೆ ತರಕಾರಿಗೆ ಅವಳು ತಂದು ಕೊಡ್ತಾಳೆ, ನೀನ್ ಮಾಡ್ಬೇಕು. ಅದೇ ತರ ಇದ್ರ ಮನೆ ಆಗಿರು, ಇಲ್ವಾ ನಿಮ್ಮ ಅಪ್ಪನ ಮನೆಗೆ ಹೋಗ್ತಾ ಇರು. ಇಷ್ಟು ದಿನ ಇಟ್ಕೊಂಡಿದ್ಕೆ ಎಂತ ಮನೆ ಮರ್ಯಾದೆ ತೆಗೆದ್ಬಿಟ್ಟೆ ರೋಡಾಗ ನನ್ಗ. ನಿನ್ನಂತ ಅಲ್ಕಟ್ಟು ಎಂತಿ ಬೇಕೇನೆ? ಎಂತೆಂತವ್ರು ಎರಡೆರಡು ಮದ್ವೆ ಆಗಿ ಜೀವನ ಮಾಡ್ತಿಲ್ವೇನೆ? ಹಾ, ಇರು, ನನ್ ಮಕ್ಳಾಗಿಲ್ಲ ಹೆಂಗೋ ಅವ್ರಿಗೆ ಆಗ್ತೈತಲ್ಲ ಹೆಂಗೋ ನನ್ನ ತಂಗಿ ಅಂತ ತಿಳ್ಕೊಂಡು ಬದುಕಿಸ್ಕೊಂಡು ಹೋಗೋಣ. ಅವಳು ಜೊತೆಲಿ ಏನಾದ್ರು ಬಿಟ್ಟು ಈ ತರ ನಾಟಕ ಮಾಡ್ತೀಯ ನೀನ್. ಯಾವತ್ತೂ ನನ್ನ ಮುಖ ತೋರಿಸ್ಬಿಡ, ಹೋಗೋದಿಲ್ಲ ನಿಮ್ಮ ಅಪ್ಪನ ಮನೆಗೆ ಹೋಗ್ಬಿಡು.
ಏನ್ಲಾ ಲೌಡಿ ಮಗನೇ, ನಿನ್ನಂತೆವನ ಹತ್ರ ನಾನ್ ಜೀವನ ಮಾಡ್ಕೊಂಡು ಹೋಗ್ತಿರೋದು ಏನೋ ಮಾತಾಡೈತೆ ಅಂತೇಳಿ ಮಾತಾಡ್ಕೊಂಡ್ ಕೂತೀಯ? ಇಂಥ ದರಿದ್ರದೊಳನ್ನ ಮನೆ ಒಳಗೆ ಕರ್ಕಂತಿದ್ಯಲ್ಲ, ನೀನೇ ಒಂದಿನ ಅನ್ಭವಿಸ್ಕೊಂಡು ನನ್ ಕಾಲ್ ಕೆಳಗ್ ಬಂದ್ ಬೀಳ್ಬೇಕಾಗುತ್ತೆ, ಅಂತ ಪರಿಸ್ಥಿತಿನೂ ಬರುತ್ತೆ ನೋಡ್ಕೊ. ನಾನ್ಯಾಕೋ ಮನೆ ಬಿಟ್ಟೋಲಿ? ನಾನ್ಯಾಕ್ ಬಿಟ್ಟೋಲಿ? ನಾನ್ ನಿಮ್ಮ ಮನೆಗ ಮೊದಲನೇ ಸೊಸೆಯಾಗಿ ಬಂದಿರೋದು. ಹೋಗ್ಬೇಕಂದ್ರ ಅವಳನ್ ಕರ್ಕೊಂಡು ಹೋಗು, ಆಕೆ ನಿಂತವಳಲ್ಲ ಕರ್ಕೊಂಡು ಆಕೆನೆ ಕರ್ಕೊಂಡು ದೂರ ಹೋಗು. ನಮ್ಮತ್ತೆ ನಮ್ಮ ಅವ್ವ ನನ್ನ ಹೆಸ್ರು ಬರ್ದವ್ರ ಕಣ ಈ ಮನೇನ. ನೀನೇ ಬೇಕಾದ್ರೆ ಮನೆ ಬಿಟ್ಟು ಹೋಗ್ತಾ ಇರು. ಏನ್ ನಿನ್ನ ಹೆಸ್ರಲ್ಲಿ ಐತಿ, ನಿನ್ನ ಹೆಸ್ರಲ್ಲಿ ಬಿಟ್ಟಿವಿ ಏನೋ ಥರ ಮಾಡ್ತಿ? ನಮ್ಮತ್ತೆ ಇಂಥ ಅಲ್ಕಟ್ ಕೆಲಸ ಏನಾರು ಮಾಡ್ತೀಯ ಅಂತಾನೆ. ನಮ್ಮತ್ತೆ ಪ್ರತಿಯೊಂದು ಆ ಮನೆ ಜಮೀನೆಲ್ಲ ನನ್ನ ಹೆಸ್ರು ಬರ್ದವಳೆ ಕಣ, ನಿನ್ನ ಹೆಸ್ರಾಗ ಒಂದು ಚೂರು ಇಲ್ಲ. ಬೇಕಂದ್ರೆ ನೀನೇ ಮನೆಗೆ ಬಾ, ಇಲ್ಲ ಅಂದ್ರೆ ಕರ್ಕೊಂಬಂದಿ ಸಾಕಂತೀನಿ ಅಂದಿಲ್ಲ ಸಾಕ, ನಾನೇನ್ ಬೇಡ ಅಂತನಲ್ಲ. ಅದನ್ ಬಿಟ್ಟು ನನ್ನನ್ನೇನಾರು ಮನೆ ಬಿಟ್ಟೋಗು ಗಿಟ್ಟೋಗು ಅಂತ ಮಾತಾಡ್ದೀಯಾ, ಕಾಲ್ ಕಾಲ್ ಬಡ್ಗೆ ತಕೊಂಡ್ ಬಡ್ದು ಬಿಡ್ತೀನಿ ಮಗನ ನಿನ್ಗ. ಎಂತದ್ ಮಾತಾಡ್ತಿ ನನ್ನ ಎದುರುಗ? ಏನೋ ಮಕ್ಳಾಗಿಲ್ಲ ಅಂತೇಳಿ ಸಂಸರ್ಸ್ಕ ಅನ್ಸರ್ಸ್ಕ ಹೋಗ್ತಿದ್ರ ಅದಕ್ಕೆಲ್ಲ ನೀನೇ ಕಾರಣಕ್ಕನ್ಲೇ, ನಿನ್ಗಾಕಲ್ಲ ಅಂತೇಳಿ ನಾವು ಸುಮ್ನಿರೋದು. ನಿನ್ಗಾಗಿದ್ರೆ ನಾನು ಯಾಕೆ ತಲೆ ಕೆಡ್ಸ್ಕೊಂಬೇಕಿತ್ತು? ನಾನು ಇನ್ನೊಬ್ಬನ್ ನೋಡ್ಕೊಂಡು ಹೋಗ್ತೀನಿ ತಕ, ಅವಾಗ ಗೊತ್ತಾಗುತ್ತಾ ನಿನ್ಗ. ಈ ಅಮ್ಮ ನನ್ ಕಣ್ ಗುಡ್ದ್ಬಿಟ್ಟೆ ಈ ಮನೆ ನನ್ ಕಣ್ಣು ಆಯ್ತು. ಯಪ್ಪ, ನನಗ್ ಕಣ್ಣಿಲ್ದಂಗೆ ಹೆಂಗಪ್ಪ ಬದುಕದು?
ಏನೇ ಮನೆ ಹಾಳ್ ಮುಂಡೆ ಏನ್ ಮಾತಾಡ್ತಿ? ಏನೋ ಮನೆಯಿಂದ ನಿನ್ನ ಹೆಸರು ಐತಿ, ಜಮೀನೆಲ್ಲ ನಿನ್ನ ಹೆಸರು ಬರ್ತಾರ, ಇವಳ ಹತ್ರ ಬಿಲ್ಡಪ್ ತಕಂತಿ. ಸೂಜಿ, ಈ ಮೊದಲನೇ ಮಗು ಯಾರು ವಾರಸ್ತಾರ ಆಗ್ತಾರ ಅವ್ರಿಗೆ ಈ ಮನೆ ಬರ್ಕೊಡೋದು. ಜಮೀನು ಮನೆ ಎಲ್ಲ ಇವಳ ಹೆಸ್ರಾಗ ಏನು ಇಲ್ಲ, ಬರೀ ನಾಟಕ ಮಾಡೋದು. ನಡಿ ಒಳಕ, ಅದೇನ್ ಅರ್ಕಂತಾಳ ಅರ್ಕಂಡ್ ಆರ ಹಾಕಳ್ಳಿ. ಏನೋ ದಿನ ಬಿಟ್ಟಷ್ಟು ಬಿಟ್ಟಷ್ಟು ಇವಳ್ದು ಜಾಸ್ತಿನೇ ಆಗ್ತಿದೆ. ನಡಿ ಒಳಕ, ನಡಿ ಹೋಗೋಣ ನಾನು ನೀನು. ಇವಳು ಬೀದಿಲೇ ಬಿದ್ದು ಸಾಯ್ಲಿ ರಂಡೆ.
ಅಯ್ಯೋ ಮಾವ, ನಂಗೆ ಗೊತ್ತಿತ್ತು ಮಾಮ, ನಿನ್ ನನ್ನ ಕೈ ಬಿಡಲ್ಲ ಅಂತೇಳಿ. ನಡಿ ಹೋಗೋಣ ಒಳಗಡೆ.
ಇವನ್ ಈ ತರ ಮಾಡ್ತಾನೆ ಮನೆ ಹಾಳ ಅಂತ ಅನ್ಕೊಂಡೇ ಇದ್ದಿಲ್ಲ. ನನ್ನ ಜೀವನನೇ ಎಕ್ಕಡ್ಸ್ಬಿಟ್ಟ, ನನ್ನ ಫೋನು ಹೊಡೆದಾಕ್ಬಿಟ್ಟ. ಇವ್ ಇಲ್ಲ ಹುಡಿರು ಬೇರೆ ಕೈ ಕೊಟ್ಬಿಟ್ರು, ನಾನೇನಪ್ಪ ಮಾಡೋದು? ನಾನಂತೂ ಧೈರ್ಯಗೆಡಲ್ಲ. ಈ ಮನೇಲಿ ಇತ್ಕೊಂಡು ಈ ಲೌಡಿಗೆ ಯಾವ ಥರ ಕಾಟ ಕೊಡ್ತೀನಿ ಅನ್ಭವಿಸ್ಬೇಕು ಇವಳು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಪ್ರತಿಭಾನೇ ಅಲ್ಲ. ಮಾಡ್ತೀನಿ ಮಾಡ್ತೀನಿ, ಇವಳಿಗೊಂದು ಗತಿ ಕಾಣಿಸ್ತೀನಿ. ಏ ಸೂಜಿ, ನನ್ನನ್ನೇ ಹೊರ್ಗಾಕ್ಸಿಗೆ ಹೋಗಿದ್ಯಲ್ಲ, ನೀನ್ ನನ್ನ ಗಂಡನಿಂದ ಹೊರಗೋಗ್ಬೇಕು, ಇದೇ ಥರ ಹೋಗ್ಬೇಕು ಕಣ. ಆ ಥರ ಮಾಡಲಿಲ್ಲ ಅಂದ್ರೆ ನೋಡ್ಕೊಳ್ಳು ನಿನ್ಗೈತೆ ತೊಡ್ಗಾಲ್ ಮುಂಡೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.